Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ದೀಪಾವಳಿ ಹಬ್ಬದ ಪ್ರಯುಕ್ತ ದೀಪಾವಳಿ ಹಬ್ಬದಲ್ಲಿ ನಾವು ಲಕ್ಷ್ಮೀ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ನರಕ ಚತುರ್ದಶಿಗೂ ಅಷ್ಟೇ ಪ್ರಾಮುಖ್ಯತೆ ಕೊಡ್ತೇವೆ. ಅಂದರೆ ನೀರು ತುಂಬುವ ಹಬ್ಬವನ್ನು ಆಚರಣೆ ಮಾಡಿ ಅಭ್ಯಂಜನ ಸ್ನಾನವನ್ನು ಮಾಡಿಕೊಳ್ಳುತ್ತೇವೆ. ಹಾಗಾಗಿ ಇವತ್ತು ನಾನು ನಿಮಗೆ ಈಗ ಈಗಾಗಲೇ ನಾನು ನಿಮಗೆ ನೀರು ತುಂಬ ಹಬ್ಬದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇಂದು ನಾನು ನಿಮಗೆ ಅಭ್ಯಂಜನ ಸ್ನಾನದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಯಾವ ಎಣ್ಣೆಯನ್ನು ಬಳಸಿಕೊಳ್ಳಬೇಕು, ಯಾವ ರೀತಿ ಸ್ನಾನವನ್ನು ಮಾಡಿಕೊಳ್ಳಬೇಕು, ಹಾಗೆ ಅದರ ಜೊತೆಯಲ್ಲಿ ಅದರ ಒಂದು ಸ್ನಾನದ ಒಂದು ಮುಹೂರ್ತವನ್ನು ಕೂಡ ತಿಳಿಸಿಕೊಡ್ತಾ ಇದ್ದೇನೆ. ಈಗ ನಮಗೆ ಈ ಅಭ್ಯಂಜನ ಸ್ನಾನದ ಮುಹೂರ್ತ ಅಂತ ಬಂದಾಗ ನೋಡಿ, ನಮಗೆ ಆಶ್ವೀಜ ಮಾಸ ಕೃಷ್ಣ ಪಕ್ಷ ಚತುರ್ದಶಿ ತಿಥಿಯು ಪ್ರಾರಂಭವಾಗುವಂಥದ್ದು ಹತ್ತೊಂಬತ್ತನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈಗ ನಾವು ಭಾನುವಾರ ಸಂಜೆ ನಾವು ನೀರು ತುಂಬುವ ಹಬ್ಬವನ್ನು ಆಚರಣೆ ಮಾಡಿದರೆ ಸೋಮವಾರ ನಾವು ಅಭ್ಯಂಜನ ಸ್ನಾನವನ್ನು ಮಾಡಿಕೊಳ್ಳುತ್ತೇವೆ. ಈ ಅಭ್ಯಂಜನ ಸ್ನಾನದ ಬಗ್ಗೆ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಹೇಳಬೇಕು ಅಂತಂದರೆ, ದೀಪಾವಳಿ ಹಬ್ಬ ಪ್ರಾರಂಭವಾಗಿ ಅಂದರೆ ಧನುತ್ರಯೋದಶಿನಿಂದ ನಮಗೆ ಪ್ರಾರಂಭವಾಗುತ್ತದೆ. ಅಲ್ಲಿಂದ ನಮಗೆ ಎರಡನೆಯ ದಿವಸ ನಮಗೆ ನರಕ ಚತುರ್ದಶಿ ದಿವಸ ನಾವು ಈ ಒಂದು ಅಭ್ಯಂಜನ ಸ್ನಾನವನ್ನು ಮಾಡಿಕೊಳ್ಳುತ್ತೇವೆ. ಬನ್ನಿ, ಅದರ ಮುಹೂರ್ತ ಅಂತ ಬಂದಾಗ ನೋಡಿ, ಈ ಅಭ್ಯಂಜನ ಸ್ನಾನವನ್ನು ನಾವು ಯಾವಾಗಲೂ ಕೂಡ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ನಾವು ಸ್ನಾನವನ್ನು ಮಾಡಿಕೊಳ್ಳಬೇಕು. ಅಂದರೆ ನಾವೀಗ ಸೂರ್ಯೋದಯ ಯಾವಾಗ ಪ್ರಾರಂಭವಾಗುತ್ತದೆ ಅದಕ್ಕಿಂತ ಒಂದು ಗಂಟೆ ಮುಂಚೆನೇ ನಾವು ದೇಹಕ್ಕೆಲ್ಲ ಎಣ್ಣೆಯನ್ನು ಹಚ್ಚಿಕೊಂಡು ನಂತರದಲ್ಲಿ ನಾವು ಸ್ನಾನ ಮಾಡಿಕೊಳ್ಳಬೇಕಾಗುತ್ತದೆ. ಆದರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳು ಲೇಟಾಗಿ ಎದ್ದೇಳುವಂಥದ್ದು ಅಥವಾ ಊರಿಂದ ಬರುವಂಥದ್ದು ಇವೆಲ್ಲವೂ ಇದ್ದಾಗ ಆ ಒಂದು ಬೆಳಗಿನ ಜಾವನೇ ನಮಗೆ ಸ್ನಾನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಮ ಒಂದು ಎರಡು ಮೂರು ಮುಹೂರ್ತಗಳನ್ನು ತಿಳಿಸ್ಕೊಡ್ತೇನೆ. ಆ ಒಂದು ಸಮಯದಲ್ಲಿ ನೀವು ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿಕೊಳ್ಳಬಹುದು. ನೋಡಿ, ನಮಗೆ ಅಭ್ಯಂಜನ ಮುಹೂರ್ತ ಸ್ನಾನದ ಒಂದು ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ, ಈಗಾಗಲೇ ನಾನು ನಿಮಗೆ ಹೇಳಿದಾಗೆ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನ ಮಾಡುವಂಥವ್ರಿಗೆ ಇದು ತುಂಬ ಉಪಯುಕ್ತವಾಗುತ್ತದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಮಾಡಿಕೊಳ್ಳಬಹುದು. ಹಾಗೆ ಅದರ ನಂತರದ ಸಮಯ ಅಂತ ಬಂದಾಗ ಬೆಳಿಗ್ಗೆ ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಹತ್ತು ಗಂಟೆ ಇಪ್ಪತ್ತೊಂದು ನಿಮಿಷವಿರುತ್ತದೆ. ಆ ಒಂದು ಸಮಯದಲ್ಲೂ ಸಹ ನೀವು ಮಾಡಿಕೊಳ್ಳಬಹುದು. ಇಷ್ಟು ಸಮಯದಲ್ಲಿ ನೀವು ಈ ಎರಡೂ ಸಮಯದಲ್ಲಿ ನೀವು ಒಂದು ಅಭ್ಯಂಜನ ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಲಕ್ಷ್ಮೀ ಪೂಜೆಯ ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ಅಭ್ಯಂಜನ ಸ್ನಾನ ಅಂತಂದರೆ ಅದರದೇ ಆದ ಒಂದು ಮಹತ್ವವಿದೆ. ಈ ಒಂದು ಅಭ್ಯಂಜನ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಆರೋಗ್ಯ ಹೆಚ್ಚಾಗುತ್ತದೆ. ಅಂದರೆ ಆರೋಗ್ಯ ತುಂಬಾ ನಮಗೆ ಒಳ್ಳೆಯದಾಗ್ತಾ ಬರ್ತದೆ. ಅದರ ಜೊತೆಯಲ್ಲಿ ನರಕ ಪ್ರಾಪ್ತಿ ಆಗೋದಿಲ್ಲ ಅಂತಲೂ ಕೂಡ ಹೇಳಲಾಗುತ್ತದೆ. ಮತ್ತೊಂದು ಪೌರಾಣಿಕ ಕಥೆ ಏನಪ್ಪ ಅಂತಂದರೆ, ನರಕ ಚತುರ್ದಶಿ ದಿವಸ ಕೃಷ್ಣನು ನರಕಾಸುರನನ್ನು ವಧೆ ಮಾಡಿ ಅವನ ಒಂದು ಸ್ವಲ್ಪ ಮಟ್ಟಿಗೆ ರಕ್ತವನ್ನು ಹಣೆಗೆ ಹಚ್ಚಿಕೊಂಡು ಮನೆಗೆ ಬಂದಿರ್ತಾನಂತೆ. ಆಗ ಅವರ ತಂದೆ ಅವನಿಗೆ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಿಸಿರ್ತಾರಂತೆ. ಹಾಗಾಗಿ ಇದಕ್ಕೆ ನರಕ ಚತುರ್ದಶಿ ಅಂತೇಳಿ ಹೆಸರು ಬಂದಿತ್ತು ಅಂತಲೂ ಕೂಡ ಹೇಳಲಾಗುತ್ತದೆ.
ಹಾಗೆಯೇ ವೈಜ್ಞಾನಿಕವಾಗಿ ಹೇಳೋದಾದರೆ ನಾವು ದೇಹಕ್ಕೆ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿದಾಗ ನಮಗೆ ದೇಹ ಹಗುರವಾಗುತ್ತದೆ, ಮನಸ್ಸಿಗೆ ಖುಷಿ ಕೊಡುತ್ತದೆ, ಒಂಥರ ಮನಸ್ಸಿಗೆ ತುಂಬಾ ಶಾಂತಿ ಇರ್ತದೆ ಅವತ್ತಿನ ದಿವಸ. ಹಾಗಾಗಿ ನಾವು ಪೂಜೆಯನ್ನು ಕೂಡ ತುಂಬ ಖುಷಿಯಾಗಿ ಆಚರಣೆ ಮಾಡಬಹುದು. ಆಮೇಲೆ ನಾವು ಈಗ ಅಭ್ಯಂಜನ ಸ್ನಾನ ಅಂತ ಬಂದಾಗ ಯಾವ ಒಂದು ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡಬೇಕು ಅಂತಂದರೆ ನೋಡಿ, ಎಳ್ಳೆಣ್ಣೆ ತುಂಬಾ ಒಳ್ಳೆಯದು. ಇನ್ನೊಂದು ಏನಪ್ಪ ಅಂತಂದರೆ ತಲೆಗೆ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ತಲೆಗೆ ಹರಳೆಣ್ಣೆ, ಅದರ ಜೊತೆಯಲ್ಲಿ ಕೊಬ್ಬರಿ ಎಣ್ಣೆ, ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಆ ಒಂದು ಎಣ್ಣೆನ ಹಚ್ಚಿಕೊಳ್ಳಬಹುದು. ಹಾಗೆ ದೇಹಕ್ಕೆ ಆದಷ್ಟು ಎಳ್ಳೆಣ್ಣೆನ ಹಚ್ಕೋಬೇಕು. ಯಾವುದೇ ಎಣ್ಣೆ ನೀವು ಉಪಯೋಗಿಸ್ಕೊಂಡ್ರೂ ಕೂಡ ಅದನ್ನು ಸ್ವಲ್ಪ ಮಟ್ಟಿಗೆ ಉಗುರು ಬೆಚ್ಚಗಿರ ಸ್ವಲ್ಪ ಮಟ್ಟಿಗೆ ಉಗುರು ಬೆಚ್ಚಗೆ ಮಾಡಿಕೊಂಡು ನಂತರದಲ್ಲಿ ನೀವು ಅದನ್ನು ದೇಹಕ್ಕೆಲ್ಲ ಹಚ್ಕೊಂಡು ಒಂದು ಗಂಟೆ ಬಿಟ್ಟು ಸ್ನಾನವನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಸ್ನಾನವಾದ ನಂತರದಲ್ಲಿ ನೀವು ಲಕ್ಷ್ಮೀ ಪೂಜೆ ಮಾಡಿಕೊಳ್ಳಬಹುದು. ಅದರಲ್ಲೂ ಕೂಡ ಈಗ ಏನಪ್ಪ ಅಂದರೆ ಹೊಸದಾಗಿ ಮದುವೆ ಆಗುವಂಥವ್ರು ಕೂಡ ಈ ಹಬ್ಬ ತುಂಬ ವಿಶೇಷವಾಗಿರುತ್ತೆ ಅವರಿಗೆ. ಹಾಗಾಗಿ ಅವರ ಮನೆಗೆ ಬಂದಾಗ ಅವರ ತಂದೆ ತಾಯಿಗಳು ಏನು ಮಾಡಬೇಕು ಅಂತಂದರೆ ಅವರನ್ನು ಮಣೆ ಮೇಲೆ ಕೂರಿಸಿ ಅವರಿಗೆ ಒಂದು ತಲೆಗೆ ಮತ್ತು ದೇಹಕ್ಕೆಲ್ಲ ಎಣ್ಣೆಯನ್ನು ಹಚ್ಚಿ ಅವ್ರಿಗೆ ಸ್ನಾನ ಮಾಡಿಸಿ ನಂತರದಲ್ಲಿ ಪೂರ್ವಾಭಿಮುಖವಾಗಿ ಅವರಿಗೆ ಒಂದು ಮಣೆಯನ್ನು ಹಾಕಿ ಅವ್ರನ್ನ ಕೂರಿಸಿ ಅವರಿಗೆ ಇಷ್ಟವಾದ ಉಡುಗೊರೆಯನ್ನು ಕೊಟ್ಟು, ಅಂದರೆ ನಾವು ಬೆಳ್ಳಿ, ಬಂಗಾರ, ಸೀರೆ ಏನು ನೀವು ತೆಗೆದುಕೊಂಡು ಬಂದಿರ್ತೀರೋ ಆ ಒಂದು ಉಡುಗೊರೆನೆಲ್ಲ ಅವರಿಗೆ ಕೊಟ್ಟು ಅವ್ರಿಗೆ ಆರತಿ ಮಾಡಬೇಕಾಗುತ್ತದೆ. ಆದರೆ ಅದ್ರ ಜೊತೆಲಿ ಅವ್ರಿಗೆ ಇಷ್ಟವಾದ ಒಂದು ಅಡುಗೆಯನ್ನು ಮಾಡಿ ಅವ್ರಿಗೆ ಊಟವನ್ನು ಬಡಿಸಬೇಕು. ಇದು ದೀಪಾವಳಿ ಹಬ್ಬದಲ್ಲಿ ವಿಶೇಷವಾಗಿರುತ್ತದೆ. ಹಾಗೆಯೇ ಅಂದಿನ ದಿವಸವೇ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡುವಂಥದ್ದು. ಅಂದರೆ ನಾವು ಸೋಮವಾರ ಬೆಳಗ್ಗೆ ನರಕ ಚತುರ್ದಶಿ ಆಚರಣೆ ಮಾಡ್ತೇವೆ, ಸಂಜೆಯ ಸಮಯದಲ್ಲಿ ಅಮಾವಾಸ್ಯೆ ಪೂಜೆ ಮಾಡುವಂಥವ್ರು, ಅಂದರೆ ಧನಲಕ್ಷ್ಮಿ ಪೂಜೆ ಮಾಡುವಂಥವ್ರು ಸಂಜೆಯ ಸಮಯದಲ್ಲಿ ಮಾಡ್ತಾರೆ. ಅವತ್ತು ಆಗದೇ ಇದ್ದಂಥವ್ರು ಲಕ್ಷ್ಮೀ ಪೂಜೆ ಅಂದರೆ ಮಂಗಳವಾರ ದಿವಸನೂ ಸಹ ಮಾಡ್ತಾರೆ. ಇನ್ನೊಂದು ಅಭ್ಯಂಜನ ಸ್ನಾನವನ್ನು ನಾವು ಈ ನರಕ ಚತುರ್ದಶಿ ದಿವಸ ಮಾಡೋದಕ್ಕೆ ಆಗದೇ ಇರುವಂಥವರು ಬಲಿಪಾಡ್ಯಮಿ ದಿವಸ ಅಂದರೆ ಬುಧವಾರದ ದಿವಸ ಬೆಳಗ್ಗೆ ಎದ್ದು ಬೇಗನೆ ಎದ್ದು ಒಂದು ನಾವು ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿಕೊಂಡು ಹಾಗೆಯೇ ಗೋವರ್ಧನ ಪೂಜೆಯನ್ನು ಮಾಡಿಕೊಂಡು ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ. ಅದ್ರ ಬಗ್ಗೆನೂ ಕೂಡ ನಾನೊಂದು ಮುಂದಿನ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಅಭ್ಯಂಜನ ಸ್ನಾನದ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ಕೊಟ್ಟಿದ್ದೇನೆ, ಹಾಗೆ ಮುಹೂರ್ತವನ್ನು ಕೂಡ ತಿಳಿಸಿಕೊಟ್ಟಿದ್ದೇನೆ. ಆ ಒಂದು ಸಮಯವನ್ನು ಆದಷ್ಟು ಉಪಯೋಗಿಸ್ಕೊಂಡು ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.